ದೇಶದಾದ್ಯಂತ ಶಿವನಾಮ ಸ್ಮರಣೆ ನಡೆಯುತ್ತಿದೆ. ರಾತ್ರಿ ಇಡೀ ಭಕ್ತರು ಇವತ್ತು ಉಪವಾಸದ ಜೊತೆ ಜಾಗರಣೆ ಇದ್ದು ಶಿವನನ್ನು ಆರಾಧನೆ ಮಾಡ್ತಾ ಇದ್ದಾರೆ. ದೇವಾಲಯಗಳ ನಗರಿ Udupi ಯಲ್ಲಿ ಈ ಥರದ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇದೆ. ಬ್ರಹ್ಮಕುಮಾರಿ ಈಶ್ವರೀಯ ಪ್ರಜಾಪಿತ ಮಹಾವಿದ್ಯಾಲಯ ಇವರು ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನವನ್ನು Udupi ನಗರದಲ್ಲೇ ಮಾಡಿರುವಂಥದ್ದು. ಅಂದರೆ ದಕ್ಷಿಣ ಭಾರತೀಯರು ಉತ್ತರ ಭಾರತದಲ್ಲಿರುವಂತಹ ಮತ್ತು ದಕ್ಷಿಣದ ದೇವಸ್ಥಾನಗಳನ್ನು ಅದರ ರೂಪುರೇಷೆಗಳು ಹೇಗಿರ್ತದೆ, ಅಲ್ಲಿನ ಲಿಂಗ ಹೇಗಿರ್ತದೆ ಮತ್ತು ದೇವಸ್ಥಾನ ಹೇಗಿರ್ತದೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡುವ ಹಿನ್ನೆಲೆಯಲ್ಲಿ ಈ ಥರದ ಒಂದು ಎಕ್ಸಿಬಿಷನ್ ಮಾದರಿಯಲ್ಲಿ ಅಲ್ಲಿಯ ಒಂದು ಮಾಹಿತಿಗಳನ್ನು ನೀಡ್ತಾ ಇರುವಂಥದ್ದು. ಇಡೀ Jyotirlinga ದರ್ಶನದ ಜೊತೆಗೆ ಆ ದೇವಸ್ಥಾನ ಮತ್ತು ಅಲ್ಲಿಯ ಲಿಂಗಗಳು ಹೇಗಿದೆ ಅನ್ನೋದನ್ನು ಇಲ್ಲಿ ಒಂದು ಚಿತ್ರಣವನ್ನು ಇಟ್ಟಿದ್ದಾರೆ. ಮತ್ತೊಂದು ಅಲ್ಲಿಯ ಸಂಪೂರ್ಣ ಮಾಹಿತಿಗಳನ್ನು ಕೂಡ ಇಟ್ಟಿರುವಂಥದ್ದು. ಬರುವಂಥ ಭಕ್ತರು ಅಂದರೆ ಆಯಾಯ ಕ್ಷೇತ್ರಗಳಿಗೆ ಹೋಗ್ಲಿಕ್ಕಾಗದಿದ್ದರೂ ಕೂಡ ಆ ಕ್ಷೇತ್ರದ ಪರಿಚಯ ಆಗಬೇಕು, ಅಲ್ಲಿಯ ಲಿಂಗ ಯಾವ ರೂಪದಲ್ಲಿದೆ ಮತ್ತು ಭಕ್ತರು ಹೇಗೆ ಅಲ್ಲಿ ಭೇಟಿ ಕೊಡ್ಬೋದು ಇನ್ನು ಅನ್ನುವಂಥ ಮಾಹಿತಿಗಳನ್ನು ಈ ಒಂದು ಜ್ಯೋತಿರ್ಲಿಂಗದ ದರ್ಶನದ ಮೂಲಕ ಎಲ್ಲರಿಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಕಳೆದ ಒಂದು ವಾರದಿಂದ ಈ ಥರದ Jyotirlinga ದರ್ಶನವನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಕೇದಾರ್ನಾಥ್ ಎಲ್ಲರಿಗೂ ಕೂಡ ಬಹಳಷ್ಟು ಸೆಳೆಯುವಂಥ ದೇವಸ್ಥಾನ, ಹಿಮಚ್ಛಾದಿತ ಪ್ರದೇಶ, ಅಲ್ಲಿರುವ ಲಿಂಗ ಎಂಥದ್ದು, ಈ ಕ್ಷೇತ್ರದ ಹಿನ್ನೆಲೆ ಏನು, ಇದನ್ನೆಲ್ಲವನ್ನು ಕೂಡ ವಿವರಿಸುವಂತಹ ಒಂದು ಉದ್ದೇಶದಿಂದ ಈ ಥರದ ಮಹಾರಾಷ್ಟ್ರ ಆಗಿರ್ಬೋದು, ಎಲ್ಲವೂ ಕೂಡ ಉತ್ತರ ಭಾರತದಲ್ಲೇ ಇರುವಂಥದ್ದು. ಈ ಥರದ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿರುವಂಥದ್ದು. ನಮ್ಮ ಜೊತೆ ಇದಕ್ಕೆ ಸಂಬಂಧಪಟ್ಟ ಮೇಡಮ್ ಇದ್ದಾರೆ. ಮೇಡಮ್, ಈ Jyotirlinga ದರ್ಶನ ನೇರವಾಗಿ ಹೋಗೋದು ಒಂದು, ಬಟ್ ಅದರೊಂದು ಮಾಹಿತಿಯನ್ನು ಕೊಡಬೇಕು ಮತ್ತು ಯಾವ ಉದ್ದೇಶದಿಂದ ಇಲ್ಲಿ ಈ ಥರದ ವ್ಯವಸ್ಥೆಯನ್ನು ಮಾಡಿದ್ದೀರಿ ಅಂತ.
ಹ್ಮ್ ಹ್ಮ್ ಓಂ ಶಾಂತಿ. ಎಲ್ಲರಿಗೂ ಕೂಡ ಈ ಒಂದು ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಇದು Udupi ಶಾಖೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವತಿಯಿಂದ ಇಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಏರ್ಪಡಿಸಲಾಗಿದೆ. ಇದರ ಉದ್ದೇಶ ಅಂತಂದರೆ ಒಂದು ಪರಮಾತ್ಮನ ಸಂದೇಶ ಎಲ್ಲರಿಗೂ ಪ್ರಾಪ್ತಿಯಾಗಲಿ ಅಂತ ಹೇಳಿ. ಅಂದರೆ ಪರಮಾತ್ಮ ಅಂದಾಗ ಎಲ್ಲರಿಗೂ ಕೂಡ ಇದು ಪರಮಶಕ್ತಿ ಅಂತ ಹೇಳ್ತೀವಿ, ಪರಂಜ್ಯೋತಿ ಸ್ವರೂಪ ಅಂತ ಹೇಳ್ತೀವಿ, ಜ್ಯೋತಿರ್ಬಿಂದು ಅಥವಾ Jyotirlinga ಅಂತ ಹೇಳ್ತೀವಿ. ಆ ಪರಮಾತ್ಮ ಶಕ್ತಿ ನಮ್ಮೆಲ್ಲರಿಗೂ ಕೂಡ ಒಬ್ಬರೇ ಆಗಿರ್ತಾರೆ. ಅವರನ್ನು ನಾವು ಅನೇಕ ನಾಮಗಳಲ್ಲಿ ಅವ್ರಿಗೆ ಆರಾಧನೆ ಮಾಡ್ತೀವಿ. ಆದರೂ ಸಹ ಹೇಳ್ತೀವಿ ದೇವನೊಬ್ಬ ನಾಮ ಹಲವು ಅಂತ. ಆ ಪರಮಾತ್ಮನ ಅರಿವು ಏನೋ, ಅವರು ಜಗತ್ತಿಗೆ ಅವತರಿಸಿ ಯಾವ ಒಂದು ಮಹಾನ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಅದರ ಅರಿವನ್ನು ಎಲ್ಲ ಮನುಷ್ಯಾತ್ಮರಿಗೆ ಕೊಡಬೇಕು ಅನ್ನುವಂಥದ್ದು ಇದರ ಉದ್ದೇಶ ಆಗಿರುತ್ತೆ. ಮತ್ತೊಂದು ಉದ್ದೇಶ ಅಂದರೆ ಇಲ್ಲಿ ನಮ್ಮ ಭಾರತದಲ್ಲಿ ಯಾವುದೆಲ್ಲ ದ್ವಾದಶ ಜ್ಯೋತಿರ್ಲಿಂಗಗಳಿದೆ, ನಾವೆಲ್ಲ ಸ್ಥಾನಗಳಿಗೆ ಹೋಗಿ ನೋಡಲಿಕ್ಕೆ ಕಷ್ಟ ಆಗುತ್ತೆ. ಆದರೆ ಇಲ್ಲಿ ಬಂದಾಗ ಎಲ್ಲ ಭಕ್ತ ಭಕ್ತಾದಿಗಳಿಗೆ ಒಂದೇ ಸ್ಥಳದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಕೂಡ ಸಿಗುತ್ತೆ, ಪ್ರಾಪ್ತಿಯಾಗುತ್ತೆ. ಅದು ಕೂಡ ಪ್ರಾಪ್ತಿಯಾಗಲಿ ಅನ್ನುವಂಥ ಉದ್ದೇಶ ಆಗಿರುತ್ತೆ. ಮತ್ತು ಒಂದೊಂದು ಜ್ಯೋತಿರ್ಲಿಂಗದ ಮಹತ್ವ ಬೇರೆ ಬೇರೆ ಇದೆ. ಅಂದರೆ ಪರಮಾತ್ಮನಿಗೆ ನಾವು ಹೇಳ್ತೀವಿ ನೂರಾರು ಹೆಸರು ಶಿವನಿಗೆ ಅಂತ. ಯಾಕೆ ಬಂತು ಅಷ್ಟು ಹೆಸರುಗಳು ಅವರಿಗೆ ಅಂತಂದರೆ ಒಂದೊಂದು ಹೆಸರುಗಳ ಹಿಂದೆ ಅವರ ಕರ್ತವ್ಯವನ್ನು ಅದು ಸೂಚಿಸುತ್ತೆ ನಮಗೆ. ಅವ್ರ ಜಗತ್ತಿಗೆ ಅವತರಣೆ ಮಾಡಿ ಅಥವಾ ಈ ಜಗತ್ತಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಏನು ಕಾರ್ಯವನ್ನು ಅವ್ರು ಪರಮಾತ್ಮ ಮಾಡ್ತಿರ್ತಾರೆ, ಆ ಕರ್ತವ್ಯದ ಆಧಾರದ ಮೇಲೆ ಒಂದೊಂದು ಮಹಿಮೆಯನ್ನು ಮಾಡ್ತಾ ಇರ್ತೀವಿ ಅವರಿಗೆ. ಆ ಒಂದೊಂದು ಮಹಿಮೆಗಳ ಆಧಾರದ ಮೇಲೆ ಒಂದೊಂದು ಮಂದಿರ ನಮಗೆ ಅರ್ಥ ಕೊಡುತ್ತೆ. ಇದರಲ್ಲಿ ಬಿ ಕೆ ಸುಮಾ ಅಂತ ಹೇಳಿ, ಬಿ ಕೆ ಬ್ರಹ್ಮಕುಮಾರಿ ಸುಮಾ ಅಂತ ಹೇಳಿ.
ನಿಮ್ಮ ಹೆಸರು ಹೇಳಿ. ಶಿವ ಜಾಗರಣೆಯ ಹಿನ್ನೆಲೆಯಲ್ಲಿ ಈ ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನ, ಅದರ ಜೊತೆಗೆ ದೇವರ ಒಂದು ಸಂದೇಶವನ್ನು ಜನತೆಗೆ ಮುಟ್ಟಿಸುವ ಹಿನ್ನೆಲೆಯಲ್ಲಿ ಈ ಥರದೊಂದು ವ್ಯವಸ್ಥೆಯನ್ನು Udupi ಯಲ್ಲಿ ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public T V, Udupi.